Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಒಂದು ರೊಟ್ ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ಗೆ ಒಂದು ಸಿಂಪಲ್ಲಾದ ಅಕ್ಕಿ ರೊಟ್ಟಿ ವೆರೈಟಿ ತೊಗೊಂಡು ಬಂದಿದ್ದೀನಿ. ಆಗಲೇ ನಾನು ಚಾನಲಲ್ಲಿ ತೋರಿಸಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಮಾಡೋದು, ಬಟರ್ ಪೇಪರಲ್ಲಿ ಮಾಡೋದು ಮತ್ತು ಬಾಣಲೆಯಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬಿಗಿನರ್ಸು ಮತ್ತು ಬ್ಯಾಚುಲರ್ಸ್ಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದವರು ಕೂಡ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ನನ್ನ ಮನೇಲೇ ಎಲ್ಲ ತೊಳೆದು ಹಾರಾಕಿ ಮಿಲ್ಲಿಗೆ ಹಾಕ್ಸಿರೋ ಅಂಥ ಅಕ್ಕಿ ಹಿಟ್ಟಿದು. ಅಂಗಡಿದು ತೊಗೋಬೋದು. ಈರುಳ್ಳಿ ನೋಡಿ, ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಮೂರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಣ್ಣದಾಗಿ ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಶೇಂಗಾ ಬೀಜ ಹಾಕೋತಾ ಇದ್ದೀನಿ ನೋಡಿ. ಇದೆಲ್ಲ ಇದ್ದರೆ ಹಾಕೊಳ್ಳಿ, ಇಲ್ಲದೇ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಸೊ ನಾನು ಇದೇ ಅದಕ್ಕೆ ಸಿಂಪಲಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಜೀರಿಗೆ ಇದು ಮನೇಲಿ ಏನಿದೆಯೋ ಅದು ಅಷ್ಟೇ. ಎಳ್ಳು, ಬಿಳಿ ಎಳ್ಳು, ಇದೆಲ್ಲ ಏನಿಲ್ಲ ಅಂದ್ರೂ ಬರೀ ಸೊಪ್ಪು ಈರುಳ್ಳಿ ಹಾಕ್ಕೊಂಡು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇದು ಉಪ್ಪು ರುಚಿಗೆ ತಕ್ಕಷ್ಟು, ತೆಂಗಿನಕಾಯಿ ಸೊಪ್ಪು ಈರುಳ್ಳಿ ಹಾಕ್ಕೊಂಡು ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಅದು ಒಂಥರ ಟೇಸ್ಟಿ ಅಕ್ಕಿ ರೊಟ್ಟಿ. ಇದೇ ಹಾಕಬೇಕು ಅಂತೇನಿಲ್ಲ, ಆರೋಗ್ಯ ದೃಷ್ಟಿಯಿಂದ ನಾವೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಒಳ್ಳೇದಷ್ಟೇ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು ನೀರನ್ನ ಎಷ್ಟು ಬೇಕೋ ಅಷ್ಟು ನೋಡಿ ಕಲಿಸ್ಕೋಬೇಕು. ತುಂಬ ನೀರು ಒಂದೇ ಸರಿ ಹಾಕೋಕ್ಕೆ ಹೋಗ್ಬಾರ್ದು. ಆಮೇಲೆ ಈರುಳ್ಳಿ ಸೊಪ್ಪಲ್ಲೆಲ್ಲ ನೀರು ಬಿಟ್ಕೊಳ್ಳುತ್ತಲ್ಲ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕಾಗುತ್ತೆ. ತಟ್ಟ ಕನ್ಸಿಸ್ಟೆನ್ಸಿ ಇದು ನೋಡಿ. ನಾನು ಬಟರ್ ಪೇಪರಲ್ಲಿ ಇದು ತಟ್ಟೋದನ್ನ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಸುಲಭ. ಈ ಥರ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆನ ತುಪ್ಪನ ಹಚ್ಕೋಬೇಕು. ಆಮೇಲೆ ನಿಮಗೆ ಎಷ್ಟು
ಯಾಕಂದರೆ ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಇದು ಡೈರೆಕ್ಟಾಗಿ ತವಾ ಮೇಲೆ ಹಾಕಿ ಮಾಡ್ಕೋಬೋದು. ರೊಟ್ಟಿ ಮಾಡೋಕ್ಕೆ ಬರದೇದವರು ಸಹ ಇದನ್ನು ಈ ಥರ ತಟ್ಕೊಂಡು ಆರಾಮ್ಸೆ ರೊಟ್ಟಿ ಮಾಡ್ಕೋಬೋದು. ತುಂಬಾ ಸುಲಭ. ಸೊ ನಾನು ಮೊದಲು ನನ್ನ ಹಳೆ ವೀಡಿಯೋದಲ್ಲೂ ಇದೆ, ಬಟ್ ಇಲ್ಲಿ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ನಲ್ಲ, ಅದರಿಂದ ತೋರಿಸ್ದೆ ನೋಡಿ. ಈ ಥರ ತೊಗೊಂಡು ಕ್ಲೀನಾಗಿ ಹಾಕ್ಬಿಡ್ಬೋದು. ಸೊ ಪ್ಲಾಸ್ಟಿಕ್ ಶೀಟೆಲ್ಲ ಆದರೆ ನಿಮ್ಗೆ ಈ ಥರ ನೀವು ತವಾ ಮೇಲೆ ನೀವು ಹಾಕೋಕ್ಕಾಗಲ್ಲ. ಈ ಬಟ್ರ್ ಶೀಟು ಪೇಪರ್ ಆದರೆ ಆರಾಮ್ಸೆ ಹಾಕೋಬೋದು. ನೋಡಿ ಹೆಂಗೆ ರಿಲೀಸ್ ಮಾಡಿಬಿಡುತ್ತೆ, ಅದು ಆರಾಮ್ಸೆ ಆಗಿಬಿಡುತ್ತೆ. ಸೊ ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ಒಂದು ಸ್ಪೂನ್ ಎಣ್ಣೆನ ತುಪ್ಪನ ಹಾಕಿ ಬೇಯಿಸ್ಕೋಬೇಕು. ಮುಚ್ಚಿ ಬೇಯಿಸಬೇಕು, ಬೇಗ ಆಗುತ್ತೆ. ಆ್ಯಕ್ಚುಲಿ ನನ್ನ ಪರಿಚಯದವರೇ ಗೊತ್ತಿರೋರೇ ಹೇಳ್ತಾ ಇರ್ತಾರೆ, ರೊಟ್ಟಿ ಮಾಡೋದು ತುಂಬ ಕಷ್ಟ, ತಟ್ಟಿ ಕೈಯಲ್ಲಿ ತೊಗೊಂಡು ಮಾಡೋದು ಅಂತ. ಸೊ ಈ ರೀತಿ ಒಂದು ಸತಿ ಮಾಡಿ ನೋಡ್ಕೊಂಬಿಟ್ರೆ ಈ ಥರ ತುಂಬ ಸುಲಭ. ಬೇಕಾದ್ರೆ ವಾರಕ್ಕೆ ಮೂರು ಸತಿ ಆದರೂ ಮಾಡ್ಕೊಂಡು ತಿಂತೀರ ರೊಟ್ಟಿನ. ಸೊ ಇದೇ ರೀತಿ ಇನ್ನೊಂದು ಕೂಡ ಮಾಡೋದು ತೋರಿಸ್ತಾ ಇದೀನಿ ನೋಡಿ. ನೋಡಿ ಎಷ್ಟು ಕ್ಲೀನಾಗಿ ಒಂದು ಸ್ವಲ್ಪ ನೀರು ಸಹಾಯದಿಂದ ಹಚ್ಕೊಂಡು ಹಚ್ಕೊಂಡು ಮಾಡ್ಕೋಬೋದು, ಅಗಲ್ಸೋಕ್ಕಾಗಲಿಲ್ಲ ಅಂತಂತಂದರೆ, ಅಥವಾ ಎಣ್ಣೆ ಕೂಡ ಸ್ವಲ್ಪ ಹಚ್ಕೊಂಡು ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಬಟ್ರ್ ಪೇಪರಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಯಾಕಂದರೆ ಕೆಲವರು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ತಟ್ಟಕ್ಕೆ ಬರೋದಿಲ್ವಲ್ಲ, ತುಂಬ ಕಷ್ಟ ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಈ ಥರ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ರೊಟ್ಟಿ ಮಾಡೋದು. ಆ್ಯಕ್ಚುಲಿ ತಟ್ಬಿಟ್ಟು ಕೈಯಲ್ಲಿ ತೊಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದ ಈ ಥರ ತವಾ ಮೇಲೆ ಹಾಕ್ಬಿಟ್ರೆ ಈಸಿಯಾಗಿ ರೊಟ್ಟಿ ಬಿಟ್ಕೊಳ್ಳುತ್ತೆ. ನೋಡಿ, ಒಂದು ಒಂದು ನಿಮಿಷ ಬಿಟ್ಬಿಟ್ಟು ಬೇಕಾದ್ರೆ ತೆಗಿಬೋದು. ಕ್ಲೀನಾಗೆಲ್ಲ ಅಂಟ್ಕೊಳ್ಳುತ್ತಲ್ವ ರೊಟ್ಟಿ ತವಾ ಮೇಲೆ, ಸೊ ಸ್ವಲ್ಪ ಈಸಿಯಾಗಿ ಬಂದ್ಬಿಡುತ್ತೆ. ಈ ಬಟರ್ ಪೇಪರ್ನ ಸುಮಾರು ರೊಟ್ಟಿಗಳನ್ನ ಮಾಡೋಕ್ಕೆ ಉಪಯೋಗಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲೊಂದು ಎರಡು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಈ ಥರ ಬೇಯಿಸ್ಕೋಬೇಕು. ತೋರಿಸಿದ್ನಲ್ಲ ಆವಾಗಲೇ, ಅದೇ ಥರ ಮುಚ್ಚಿ ಬೇಯಿಸ್ಬೇಕಾಗತ್ತೆ. ಸೊ ಈ ಥರನೇ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ರವೆ ರೊಟ್ಟಿ ಎಲ್ಲನೂ ಪ್ರತಿಯೊಂದು ಇದೇ ರೀತಿ ಬಟರ್ ಪೇಪರಲ್ಲಿ ತಟ್ಬಿಟ್ಟು ನಾವು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು. ಸೊ ಈ ಉಪ್ಪಿಟ್ಟು, ಚಿತ್ರಾನ್ನ ಎಲ್ಲದಕ್ಕಿಂತ ಈ ರೊಟ್ಟಿ ಆದಷ್ಟು ಬೆಸ್ಟು ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ಗೆ. ರೆಡಿ ಆಯಿತು ನೋಡಿ ನಮ್ಮದು ರೊಟ್ಟಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ್ದೆ, ಚಟ್ನಿ ಪುಡಿ ಮತ್ತು ಅಕ್ಕಿ ರೊಟ್ಟಿ ಕಾಫಿ ಜೊತೆ ಸರ್ವ್ ಮಾಡಿದ್ದೆ. ತುಂಬಾ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಚೆನ್ನಾಗೇ ಇರುತ್ತೆ. ನೀವೊಂದ್ಸತಿ ಟ್ರೈ ಮಾಡಿ ಬರದೇ ಇರೋರು. ಸೊ ಇಲ್ಲಿ ನಾನು ಬಾಣಲಿ ರೊಟ್ಟಿ ಕೂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಚಪಾತಿ ತವ ಈ ಥರ ಆಳವಾಗಿದೆ, ಇದರಲ್ಲೂ ಮಾಡ್ಕೋಬೋದು ನಾವು. ಬಾಣಲಿ ಥರ ಇದೆ ಹೆಚ್ಚು ಕಡಿಮೆ. ಸ್ವಲ್ಪ ಎಣ್ಣೆ ಸವರ್ಬಿಡಬೇಕು ಚೆನ್ನಾಗಿ. ಸ್ಟವ್ ಏನು ಹಚ್ಚಿಲ್ಲ, ಸ್ಟವ್ ಆಫ್ ಮಾಡಬೇಕು. ಅದು ತವಾ ಕೂಡ ಕಾಯ್ದಿಲ್ಲ. ಫಸ್ಟು ರೊಟ್ಟಿ ತಟ್ಬಿಟ್ಟು ನಾವು ಆಮೇಲೆ ಸ್ಟವ್ ಹಚ್ಬೇಕಾಗುತ್ತೆ. ನೋಡಿ, ಸ್ಟವ್ ಹಚ್ಚಿಲ್ಲ, ನಾನು ತೋರಿಸ್ತಾ ಇದ್ದೀನಿ. ಗೊತ್ತಿಲ್ಲದೇನಲ್ವ, ಅವ್ರನ್ನ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಬಾಣಲಿ ಅಥವಾ ತವಾ ಮೇಲೆ ಈ ಥರ ಎಣ್ಣೆ ಸವರ್ಕೋಬೇಕು. ಸೊ ಕಚ್ಕೊಂಬಿಡುತ್ತಲ್ವ, ಅದರಿಂದ ಸ್ವಲ್ಪ ಇದು ಚಪಾತಿ ಎಲ್ಲ ಮಾಡಿರೋ ಅಂಥದ್ದೇ ತವಾ ಇದು, ಅದರಿಂದ ಅಷ್ಟೇನು ಕಚ್ಕೊಳಕ್ಕೆ ಹೋಗಲ್ಲ ಇದು. ನೋಡಿ, ಎಷ್ಟು ತೆಳು ಬೇಕೋ ನಾವು ಇಲ್ಲಿ ಫಸ್ಟೇ ತಟ್ಕೊಂಬಿಡ್ಬೇಕಿದು. ನೋಡಿ, ಇದು ತುಂಬಾ ಸುಲಭ ಈ ಟೆಕ್ನಿಕ್ಕು ಕೂಡ. ಸೊ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ನಾವಿಲ್ಲಿ ನೀರು ನೀರು ಸಹಾಯದಿಂದ ಇಲ್ಲಿ ಸ್ವಲ್ಪ ಹಿಟ್ಟು ಕೂಡ ಅಷ್ಟೇ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಿಮ್ಮ ತಟ್ಟ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಥರನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು ತಟ್ಟೋದಕ್ಕೆ. ನೋಡಿ, ಈ ಥರ ಎಷ್ಟು ಅಗಲ ಬೇಕೋ ಅಷ್ಟು ಫುಲ್ ಬಾಣಲಿ ಪೂರ್ತಿ ನಾವು ತಟ್ಕೋಬೋದು. ಬಾಣಲಿ ಶೇಪಲ್ಲೇ ರೊಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಬೇರೆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಆಗುತ್ತೆ. ಸೊ ಇವಾಗ ನಾವು ತಟ್ಟಾದಮೇಲೆ ಸ್ಟವ್ ಹಚ್ಚಿ ನಿಧಾನಕ್ಕೆ ಬೇಯಿಸಬೇಕು. ಇದು ಸೆಂಟ್ರಲ್ಲಿ ಸ್ವಲ್ಪ ಸೀದಂಗೆ ಆಗ್ಬಿಡುತ್ತೆ, ಅದಕ್ಕೆ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಬೇಕಾಗತ್ತೆ. ನೋಡಿ, ಸ್ಟವ್ ಹಚ್ಕೋತಾ ಇದ್ದೀನಿ ಇವಾಗ ನಾನು. ನೋಡಿ, ಸೆಂಟ್ರಲ್ಲೇ ಬಂದ್ಬಿಡುತ್ತಲ್ಲ, ಸುತ್ತಲೂ ಸ್ವಲ್ಪ ಫ್ಲೇಮ್ ಹೋಗಲ್ಲ. ಸೊ ಆದಷ್ಟು ನಾವು ಆಮೇಲೆ ತಿರುಗಿಸ್ತೀವಲ್ಲ, ಆವಾಗ ಸೈಡಲ್ಲೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ಬೇಕು. ಸ್ವಲ್ಪ ಎಣ್ಣೆ ಎಲ್ಲ ಹಾಕೋದಕ್ಕೋಸ್ಕರ ಈ ಥರ ನಾನು ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಮುಚ್ಚಿಬಿಟ್ಟು ಬೇಯಿಸ್ಬೇಕು ನಾವು.
ನಾನು ಅದೇ ರೊಟ್ಟಿ ಮಾಡ್ತಾಯಿದ್ನಲ್ಲ, ಸೊ ಬಾಂಡ್ಲಿ ರೊಟ್ಟಿನೂ ಶೇರ್ ಮಾಡೋಣ, ತುಂಬ ಈಸಿಯಾಗಿ ಮಾಡ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ತೆಳುಗೂ ಮಾಡ್ಕೋಬೋದು, ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಒಂದೇ ಸೈಡ್ ಬೇಯಿಸಿದ್ರೆ ಸಾಕು. ನಾನು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಎರಡು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ನಮಗೆ ಸ್ವಲ್ಪ ದಪ್ಪ ಇದ್ದರೆ ಇಷ್ಟ ಆಗುತ್ತೆ ರೊಟ್ಟಿ. ನೋಡಿ, ಈ ಥರ ಸೈಡಲ್ಲೆಲ್ಲ ತಿರುಗಿಸಿ ತಿರುಗಿಸಿ ಬೇಯಿಸ್ಬೇಕು, ಯಾಕಂದರೆ ಮಧ್ಯ ಮಾತ್ರ ಉರಿ ಇರುತ್ತಲ್ವ ಈ ಗ್ಯಾಸ್ ಸ್ಟೌವಲ್ಲಿ. ಸೊ ಸುತ್ತಲೂ ನಮಗೆ ರೊಟ್ಟಿ ಬೆಂದಿರಲ್ಲ ಅಲ್ವಾ, ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಧ್ಯ ಮಾತ್ರ ಕಲರ್ ಜಾಸ್ತಿ ಬಂದಿದೆ, ಸುತ್ತಲೂ ಕೂಡ ಬೆಂದಿದೆ ಆ್ಯಕ್ಚುಲಿ. ನೋಡಿ, ಅಲ್ಲಿ ಶಬ್ದ ಬರ್ತಾಯಿದೆ ಗರಿ ಗರಿ ಅಂತ ತೋರಿಸ್ತಾ ಇದ್ದೀನಿ. ಬಾಣಲಿ ರೊಟ್ಟಿ ಆ್ಯಕ್ಚುಲಿ ಒಂದೇ ಕಡೆ ಬೆಂದರೆ ಸಾಕು, ನಿಧಾನಕ್ಕೆ ಬೇಯಿಸ್ತೀವಲ್ಲ, ಗರ್ಗರಿಯಾಗಿ ತುಂಬ ಕ್ರಿಸ್ಪಿಯಾಗುತ್ತೆ. ಆ ಬಾಣಲಿ ಶೇಪಲ್ಲೇ ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ರೆಡಿ ಆಗ್ತಾಯಿದೆ ನೋಡಿ ನಮ್ಮ ರೊಟ್ಟಿ. ಸೊ ನೀವು ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ನೋಡಿ ಈ ಥರ ಒಂದು ಸತಿ ಪ್ರಯತ್ನ ಪಡಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ರೆಡಿ ಆಯಿತು. ನಾನು ಇನ್ನೊಂದು ಪುಟಾಣಿ ಬಾಣಲಿಲಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಬೆಂದಿದೆ. ಸೊ ಇನ್ನೊಂದು ಪುಟಾಣಿ ಬಾಣಲಿಲಿ ತೋರಿಸ್ತಿದ್ದೀನಿ ನೋಡಿ, ಅದು ಕೂಡ ಎಣ್ಣೆ ಸವರಿದ್ದೀನಿ. ಸ್ಟವ್ವೇನು ಹಚ್ಬಾರ್ದು, ಆಮೇಲೆ ಹಚ್ಕೊಂಡು ನಾವು ಬಾಣಲಿ ಇಡಬೇಕಾಗುತ್ತೆ. ಸ್ವಲ್ಪ ಎಣ್ಣೆನ ನಾವು ಬಾಣಲಿಗೆ ಹಚ್ಬಿಟ್ಟು ಆಮೇಲೆ ರೊಟ್ಟಿನ, ನಾನು ಪುಟಾಣಿ ರೊಟ್ಟಿ ಆಗ್ತಿತ್ತು, ಅದಕ್ಕೆ ಚಿಕ್ಕ ಬಾಣಲಿಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಅಲ್ಲಿಗೆ ನಿಮಗೆ ಬಟ್ರ್ ಶ ಪೇಪರ್ ಮೇಲೆ ಬ ತಟ್ಟ ರೊಟ್ಟಿ ಮತ್ತು ಬಾಣಲಿಲಿ ತಟ್ಟ ರೊಟ್ಟಿ ಎಲ್ಲ ಕಲ್ತ್ಕೊಂಡ್ವಲ್ಲ, ಸೊ ಈಸಿಯಾಗಿ ನೀವು ರೊಟ್ಟಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ. ಸೊ ಪದೇ ಪದೇ ಮಾಡ್ಕೊಂಡು ತಿಂತಾ ಇರ್ಬೋದು ರೊಟ್ಟಿನ. ಸೊ ಅಕ್ಕಿ ಹಿಟ್ಟು ಒಂದಿದ್ದರೆ ಸಾಕು, ಏನಿದೆಯೋ ತರಕಾರಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಈ ಥರ ತಟ್ಕೊಂಡ್ರೆ ರುಚಿಕರವಾದ ರೊಟ್ಟಿ ರೆಡಿ ಆಗುತ್ತೆ. ಲಂಚ್ ಬಾಕ್ಸು, ಡಿನ್ನರು ಯಾವುದಕ್ಕಾದರೂ ನೀವು ರೆಡಿ ಮಾಡ್ಕೋಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರಲ್ವ ರೊಟ್ಟಿ ಎಲ್ಲ ಮಾಡಿಕೊಟ್ರೆ. ಸೊ ಅದರಿಂದ ತೋರಿಸ್ದೆ ಅಷ್ಟೆ. ಹೋಪ್ ನಿಮಗೆ ಈ ರೊಟ್ಟಿ ಮಾಡೋ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತಷ್ಟು ರೆಸಿಪೀಸ್ ನನ್ನ ಚಾನಲಲ್ಲಿದೆ, ಬಿಡುವಾಗಿದ್ದಾಗ ಹೋಗಿ ನೋಡಿ. ಇಷ್ಟ ಆದ ಒಂದು ಲೈಕ್ ಕೊಡಿ. ನೋಡಿ, ಮುಚ್ಚೆ ಬೇಯಿಸ್ಬೇಕು ಇದನ್ನು ಕೂಡ. ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಕೋಬೇಕು ಬೇಯ್ ಬೇಯಬೇಕಾದ್ರೆ. ಜಾಸ್ತಿ ಉರಿ ಇಟ್ಬಿಟ್ರೆ ರೊಟ್ಟಿ ಬೆಂದಿರಲ್ಲ ಒಳಗಡೆ ಎಲ್ಲ. ಸೊ ನಿಧಾನಕ್ಕೆ ಬೆಂದರೆ ಕರೆಕ್ಟಾಗಿ ಬೇಯುತ್ತದು. ನೋಡಿ ಎಷ್ಟು ಚೆನ್ನಾಗಾಗಿದೆಯಲ್ವ ಪುಟ್ ಪುಟಾಣಿಗೆ. ಸೊ ಅದು ಪಳಗಿರಬೇಕು ನಿಮಗೆ ಬಾಣಲಿ ಎಲ್ಲ ಅಡುಗೆ ಮಾಡಿ ಆವಾಗಲೇ ಸರಿ. ಹೊಸ ಬಾಣಲಿಲೆಲ್ಲ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ನೀವು ಉಪ್ಪಿಟ್ಟು ಮಾಡೋದಕ್ಕೆ ಅಥವಾ ಒಗ್ಗರಣೆಗೆ ಯಾವುದಾದ್ರೂ ಯೂಸ್ ಮಾಡ್ತಿರ್ತೀರಲ್ಲ, ಆ ಬಾಣಲಿ ಯೂಸ್ ಮಾಡಿ ಮಾಡಬೇಕು.
ರೆಡಿ ಆಯಿತು. ಈ ರೊಟ್ಟಿ ಕೂಡ ರೆಡಿ ಆಯಿತು.
Employees employees existing employees.
So ತವಾ ಮೇಲೆ ತಟ್ಟ ತಟ್ಟಿದ್ದು ತೋರಿಸಿದ್ದೀನಿ, ಬಾಂಡಿಲಿ ತಟ್ಟಿದ್ದು ಕೂಡ ತೋರಿಸಿದ್ದೀನಿ ನಿಮಗೆ, ಎರಡು ತೋರಿಸಿದ್ದೀನಿ. ಇದುವರೆಗೆ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Take care. Thank you for watching. Thank you.